ರಿವಿಷನ್ ಕ್ಲಾಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 2024 April ತಿಂಗಳ ಪ್ರಚಲಿತ ವಿದ್ಯಮಾನಗಳು, ಇದು ಭಾಗ 3 ಆಗಿದೆ. ಈಗಾಗಲೇ ಭಾಗ 1, ಭಾಗ 2 ಆಗಿದೆ. ಮೊದಲ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಸಂಭವಿಸಿದ್ದು ಯಾವಾಗ? ಏಪ್ರಿಲ್ 13, 1919ರಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ದುರಂತ ಆಗಿದೆ. ಇದು ಇಂದಿಗೆ ಅಂದರೆ 2024ಕ್ಕೆ ನಡೆದು 105 ವರ್ಷಗಳು ಆಗಿದೆ. ಈ ಘಟನೆ ನಡೆದು 105 ವರ್ಷಗಳು ಆಗಿದೆ. ಪಂಜಾಬಿನ ಅಮೃತಸರದಲ್ಲಿ ಸಂಭವಿಸಿದ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಭಾರತದ ಸ್ವಾತಂತ್ರ್ಯ ಹೋರಾಟದ ಇತಿಹಾಸದಲ್ಲಿ ಎಂದಿಗೂ ಮರೆಯಲಾಗದ ಪ್ರಮುಖ ಘಟನೆಯಾಗಿದೆ. ಅಂದರೆ ಸ್ವಾತಂತ್ರ್ಯ ಸಂಗ್ರಾಮ ಅಥವಾ ಸ್ವಾತಂತ್ರ್ಯ ಹೋರಾಟ ಅನ್ನುವಂತಹ ಚಾಪ್ಟರ್ನಲ್ಲಿ ಅದರಲ್ಲಿ ಏನು ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡವು ಪ್ರಮುಖವಾದ ಘಟನೆಯಾಗಿದೆ. ಅದು ಪರೀಕ್ಷಾ ದೃಷ್ಟಿಯಲ್ಲಿ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಯಾವಾಗ ನಡೆದಿದೆ ಅಥವಾ ಇಸ್ವಿನ ಕೇಳಿದ್ದಾರೆ, ಈ ಮುಂದೂ ಕೇಳ್ಬೋದು. ಈ ಘಟನೆಯಿಂದಾಗಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಬ್ರಿಟಿಷ್ ನೈಟ್ಹುಡ್ ಮತ್ತು ಮಹಾತ್ಮ ಗಾಂಧೀಜಿಯವರು ಕೈಸರ್ I Hind ಪ್ರಶಸ್ತಿಯನ್ನು ತ್ಯಜಿಸಿದರು. ಈ ಘಟನೆಯ ದುರಂತದಿಂದಾಗಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಬ್ರಿಟಿಷರು ನೀಡಿದಂತಹ ನೈಟ್ಹುಡ್ ಮತ್ತು ಮಹಾತ್ಮ ಗಾಂಧೀಜಿಯವರಿಗೆ ನೀಡಿದಂತಹ ಕೈಸರ್ I Hind ಪ್ರಶಸ್ತಿ ಅಥವಾ ಪದವಿಯನ್ನು ಈ ಘಟನೆಯ ದುರಂತದಿಂದಾಗಿ ಅವರು ಬ್ರಿಟಿಷರಿಗೆ ಈ ಪದವಿಗಳನ್ನು ಹಿಂದಿರುಗಿಸಿದರು. ಈ ಥರ ಕೇಳ್ಬೋದು ಪ್ರಶ್ನೆ ಏನು, ಯಾವ ಘಟನೆಯಿಂದಾಗಿ ರವೀಂದ್ರನಾಥ್ ಟ್ಯಾಗೂರ್ ಅವರು ಮತ್ತು ಮಹಾತ್ಮ ಗಾಂಧೀಜಿಯವರು ಬ್ರಿಟಿಷರು ನೀಡಿದಂತಹ ಪದವಿಗಳನ್ನು ಹಿಂದಿರುಗಿಸಿದರು ಅಂತಂದು ಕೇಳ್ಬೋದು. ಉತ್ತರ ಏನಾಗಿರುತ್ತದೆ? ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ. ಮತ್ತು ರವೀಂದ್ರನಾಥ್ ಟ್ಯಾಗೂರ್ ಅವರಿಗೆ ನೀಡಿದಂತಹ ಪ್ರಶಸ್ತಿ ಯಾವುದು ಅಂತಲೇ ಕೇಳ್ಬೋದು. ಮತ್ತು ಮಹಾತ್ಮ ಗಾಂಧೀಜಿಯವರಿಗೆ ನೀಡಿದಂತಹ ಪ್ರಶಸ್ತಿ ಯಾವುದು? ಕೈಸರ್ I Hind ಪ್ರಶಸ್ತಿ ಅಂತಲೂ ಈ ಥರನೂ ಕೇಳ್ಬೋದು. ಘಟನೆ ಮಾತ್ರ ನೆನಪಿರಬೇಕು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ, ಏಪ್ರಿಲ್ 13, 1919. ಚಂದ್ರನ ದಕ್ಷಿಣ ಧ್ರುವದಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡಿದ ಮೊದಲ ದೇಶ ಯಾವುದು? ಭಾರತ ದೇಶ. ಭಾರತ ದೇಶವು ಚಂದ್ರನ ದಕ್ಷಿಣ ಧ್ರುವದಲ್ಲಿ ಸಾಫ್ಟ್ ಲ್ಯಾಂಡಿಂಗ್ ಮಾಡಿದಂತಹ ಪ್ರಥಮ ದೇಶ. ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಯಶಸ್ವಿಯಾಗಿ ನೌಕೆ ಇಳಿಸಿದ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ಇಸ್ರೋ ಚಂದ್ರಯಾನ 3 ತಂಡಕ್ಕೆ ಅಮೆರಿಕದ ಪ್ರತಿಷ್ಠಿತ ಜಾನ್ ಎಲ್ ಜಾಕ್ ಸ್ವಿಗರ್ಟೆ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಚಂದ್ರಯಾನ 3, ಈ ಭಾರತ ದೇಶದ ಯಶಸ್ವಿ ಉಡಾವಣೆಯಾದಂತಹ ಚಂದ್ರಯಾನ 3 ತಂಡಕ್ಕೆ ನಮ್ಮ ಅಮೇರಿಕಾ ದೇಶದ ಅಲ್ಲಿ ಪ್ರತಿಷ್ಠಿತ ಪ್ರಶಸ್ತಿ ಯಾವುದಂದರೆ ಜಾನ್ ಎಲ್ ಜಾಕ್ ಸ್ವಿಗರ್ಟೆ ಪ್ರಶಸ್ತಿಯನ್ನು ನಮ್ಮ ಇಸ್ರೋ ಸಂಸ್ಥೆಗೆ ನೀಡಿ ಗೌರವಿಸಲಾಯಿತು. ಯಾಕೆ ಅಂತಂದು ರೀಸನ್ ಇದೆ. ಚಂದ್ರನ ದಕ್ಷಿಣ ಧ್ರುವದ ಮೇಲೆ ಯಶಸ್ವಿಯಾಗಿ ನಮ್ಮ ಭಾರತ ದೇಶವು ಸಾಫ್ಟ್ ಲ್ಯಾಂಡಿಂಗ್ ಮಾಡಿದಂತಹ ಪ್ರಥಮ ದೇಶ ಆಗಿದೆ. ಆದ್ದರಿಂದ ಅವರು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗಿದೆ. ಇತ್ತೀಚೆಗೆ ಯಾವ ದೇಶವು ಸಮುದ್ರ ಮಾರ್ಗಗಳ ಮೂಲಕ ರಷ್ಯಾದ ಕಚ್ಚಾ ತೈಲದ ಪ್ರಾಥಮಿಕ ಆಮದುದಾರನಾಗಿ ಭಾರತವನ್ನು ಹಿಂದಿಕ್ಕಿದೆ? ಉತ್ತರ ಚೀನಾ ದೇಶ. ಇತ್ತೀಚೆಗೆ ಯಾವ ಬಾಹ್ಯಾಕಾಶ ಸಂಸ್ಥೆ ಚಂದ್ರನಿಗೆ ಸಮನ್ವಯಗೊಂಡ ಚಂದ್ರನ ಸಮಯ ಎಂಬ ಸಮಯದ ಮಾನದಂಡವನ್ನು ಸ್ಥಾಪಿಸಲು ನಿರ್ದೇಶಿಸಲಾಗಿದೆ? ಯಾವುದು ಆನ್ಸರು? ನಾಸಾ. ನಾಸಾ ಅಂದರೆ National Aeronautics and Space Administration. ಇದು ಅಮೇರಿಕಾ ದೇಶದ್ದು ನಾಸಾ. ಹಾಗಿದ್ದರೆ ನಮ್ಮ ಭಾರತ ದೇಶದ್ದು ISRO, Indian Space Research Organisation. April 14 Doctor B R. Ambedkar ಅವರ ಜನ್ಮದಿನವಾಗಿದೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನ April 14, 1891. ಇವರ ತಂದೆ ಹೆಸರು ರಾಮ್ಜಿ ಸತ್ಪಾಲ್, ತಾಯಿ ಹೆಸರು ಭೀಮಾಬಾಯಿ. ಇವರು ಮಹರ್ ಚಳುವಳಿಯನ್ನು ಆರಂಭಿಸಿದವರು. ಇವರ ಅಂದರೆ ಬಿ.ಆರ್. ಅಂಬೇಡ್ಕರ್ ಅವರ ಆತ್ಮಚರಿತ್ರೆ ವೇಟಿಂಗ್ ಫಾರ್ ವೀಸಾ. ಇವರ ಆತ್ಮಚರಿತ್ರೆ ಇಂಪಾರ್ಟೆಂಟ್, ವೇಟಿಂಗ್ ಫಾರ್ ವೀಸಾ. 2023ರಲ್ಲಿ 132ನೇ ಜನ್ಮದಿನದಂದು ದೇಶದ ಅತಿ ಎತ್ತರದ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ತೆಲಂಗಾಣ ಮಾಜಿ ಮುಖ್ಯಮಂತ್ರಿ ಕೆ. ಚಂದ್ರಶೇಖರ್ ರಾವ್ ಅವರು ಅನಾವರಣ ಮಾಡಿದ್ದರು. ಭಾರತ ದೇಶದ ಅತಿ ಎತ್ತರದ ಅಂಬೇಡ್ಕರ್ ಅವರ ಪ್ರತಿಮೆ ಎಲ್ಲಿದೆ ಅಂದರೆ ಯಾವ ರಾಜ್ಯ? ತೆಲಂಗಾಣ. ಯಾರು ಅನಾವರಣ ಮಾಡಿದರು ಅಂದರೆ ಮಾಜಿ ಮುಖ್ಯಮಂತ್ರಿ ಕೆ. ಚಂದ್ರಶೇಖರ್ ರಾವ್ ಅವರು. ಅದು ಯಾವಾಗ, ಯಾವ ಇಸ್ವಿ ಅಂದರೆ 2023ರಲ್ಲಿ 132ನೇ ಜಯಂತಿ ಅಂದು. ಎತ್ತರ 125 ಫೀಟ್. ಪ್ರಸ್ತುತ ಅಂದರೆ 2024ಕ್ಕೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಎಷ್ಟನೇ ವರ್ಷದ ಜಯಂತಿ ಅಂದರೆ 133ನೇ ಜನ್ಮದಿನ ಆಚರಣೆ ಮಾಡಿದ್ದೀವಿ ನಾವು. ಇವರು ಬರೆದಂತಹ ನ್ಯೂಸ್ ಪೇಪರ್ಗಳು ಯಾವುದು ಅಂದರೆ ಮೂಕನಾಯಕ 1919, ಬಹಿಷ್ಕೃತ ಭಾರತ 1927, ಜನತಾ 1930. ಇವರು ಬರೆದಂತಹ ಕೃತಿಗಳು ಒಂದನೇದು ಅನ್ಹಿಲಿಯೇಷನ್ ಆಫ್ ಕಾಸ್ಟ್, ಎರಡನೇದು ಬುದ್ಧ ಆ್ಯಂಡ್ his ಧಮ್ಮ, ಮೂರನೇದು ಸ್ಟೇಟ್ ಆ್ಯಂಡ್ ಮೈನಾರಿಟೀಸ್, ನಾಲ್ಕನೇದು Pakistan or Partitions of India.
ಐದನೇದು Financial History of British India. ಆರನೇದು Caste in India, Their Mechanism, Genesis and Development. ಏಳನೇದು What Congress and Gandhi Have Done to the Untouchables. ಹೀಗೆ ಏಳು ಕೃತಿಗಳನ್ನು, ಪುಸ್ತಕಗಳನ್ನು ಬರೆದಿದ್ದಾರೆ. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಕೃತಿಗಳು ಗೊತ್ತಿರಬೇಕು, ನ್ಯೂಸ್ ಪೇಪರ್ ಗೊತ್ತಿರಬೇಕು ಮತ್ತು ಅವರ ಆತ್ಮಚರಿತ್ರೆ ಗೊತ್ತಿರಬೇಕು. ಯಾವುದು? Waiting for visa. ಅವ್ರದ್ದು ಡೇಟ್ ಆಫ್ ಬರ್ತ್ ಗೊತ್ತಿರಬೇಕು. 2024ನೇ ಇಸ್ವಿಗೆ ನಾವು 132ನೇ ಜನ್ಮ ದಿನವನ್ನು ಆಚರಣೆ ಮಾಡಿದ್ದೀವಿ ಅನ್ನೋದು ಗೊತ್ತಿರಬೇಕು. ಇವರು ಮಹರ್ ಚಳುವಳಿಯನ್ನು ಆರಂಭಿಸಿದವರಾಗಿದ್ದಾರೆ. ಇವರಿಗೆ ನಾವು ಸಂವಿಧಾನ ಶಿಲ್ಪಿ ಅಂತ ಕರಿತೀವಿ. ಗೃಹ ಬೆಲೆ ಸೂಚ್ಯಂಕವನ್ನು ಬಿಡುಗಡೆ ಮಾಡುವ ಬ್ಯಾಂಕ್ ಯಾವುದು? ಉತ್ತರ NHB bank. NHB bank ಅಂದರೆ ನ್ಯಾಷನಲ್ ಹೌಸಿಂಗ್ ಬ್ಯಾಂಕ್ ಅಂತ. ಇದು ಸ್ಥಾಪನೆಯಾಗಿದ್ದು ಜುಲೈ 9, 1988ರಲ್ಲಿ. ಇದರ ಕೇಂದ್ರ ಕಚೇರಿ ನವದೆಹಲಿಯಲ್ಲಿದೆ. 2022ರಲ್ಲಿ ಅತಿ ಹೆಚ್ಚು ಹೆಪಟೈಟಿಸ್ ಬಿ ಮತ್ತು ಸಿ ಪ್ರಕರಣಗಳು ಯಾವ ದೇಶದಲ್ಲಿ ದಾಖಲಾಗಿವೆ? ಚೀನಾ ದೇಶದಲ್ಲಿ ಹೆಚ್ಚು ಹೆಪಟೈಟಿಸ್ ಬಿ ಮತ್ತು ಸಿ ಕಾಣಿಸಿಕೊಂಡಿದೆ. ಹಾಗಾದರೆ ಎರಡನೇ ದೇಶ ಭಾರತ ದೇಶ. ವಿಶ್ವ ಆರೋಗ್ಯ ಸಂಸ್ಥೆಯು ವರದಿ ನೀಡುತ್ತದೆ. ವಿಶ್ವ ಆರೋಗ್ಯ ಸಂಸ್ಥೆ ಅಂದರೆ WHO, World Health Organization. Hepatitis ಬಗ್ಗೆ ನೋಡೋಣ ಇವಾಗ. ಇದು ವೈರಸ್ನಿಂದ ಬರುವಂತಹ ರೋಗವಾಗಿದೆ. ಇದು ದೇಹದ ಯಾವ ಭಾಗಕ್ಕೆ ಅಂದರೆ ಯಕೃತ್ ಅಂದರೆ ಲಿವರ್ಗೆ ಸಂಬಂಧಿಸಿದ ರೋಗವಾಗಿದೆ. ಹೆಪಟೈಟಿಸ್ನ ವಿಧಗಳು A, B, C, D, E ಆಗಿದೆ. ಇನ್ನು ಹೆಪಟೈಟಿಸ್ ದೇಹದ ಯಾವ ಭಾಗಕ್ಕೆ ಸಂಬಂಧಿಸಿದ ರೋಗ ಅಂತಂದರೆ ಲಿವರ್ ಅಥವಾ ಯಕೃತ್ತಿಗೆ ಸಂಬಂಧಿಸಿದ ರೋಗವಾಗಿದೆ. ಹೆಪಟೈಟಿಸ್ ಬಿ ವೈರಸ್ಗಳಲ್ಲೇ ಇದು ಅತ್ಯಂತ ತೀವ್ರ ಸ್ವರೂಪವಾಗಿದೆ. ಅಂದರೆ hepatitis A, B, C, D, E ಐದು ರೀತಿಯಂತಹ ಏನು ಸ್ವರೂಪ ಇದಾವಲ್ಲ, ಅದರಲ್ಲಿ ಹೆಪಟೈಟಿಸ್ ಬಿ ಅತ್ಯಂತ ಅಪಾಯಕಾರಿಯಾದಂತಹ ರೋಗವಾಗಿದೆ. ವಿಶ್ವ ಹೆಪಟೈಟಿಸ್ ದಿನವನ್ನು ಜುಲೈ 28ರಂದು ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಜುಲೈ 28 ವಿಶ್ವ ಹೆಪಟೈಟಿಸ್ ದಿನ ಅಂತಂದು ಆಚರಣೆ ಮಾಡ್ತೀವಿ. ಮತ್ತು ಹೆಪಟೈಟಿಸ್ ಅಂತಂದು ಕೊಟ್ಟು ಪರೀಕ್ಷೆಯಲ್ಲಿ ಈ ಕೇಳ್ಬೋದು, ಹೆಪಟೈಟಿಸ್ಗೆ ಸಂಬಂಧಿಸಿದ ಯಾವ ಸ್ಟೇಟ್ಮೆಂಟು ಕರೆಕ್ಟ್ ಇದೆ ಅಂತಲೂ ಕೇಳ್ಬೋದು. ಯಕೃತ್ತಿಗೆ ಸಂಬಂಧಿಸಿದೆ ಮತ್ತು ಜುಲೈ 28ರಂದು ಆಚರಣೆ ಮಾಡ್ತೀವಿ. ಇದರಲ್ಲಿ ಐದು ರೀತಿಯ ತಳಿಗಳಿವೆ, ಅಂದರೆ A, B, C, D, E ಅಂತಿದೆ. ಅದರಲ್ಲಿ ಹೆಪಟೈಟಿಸ್ ಬಿ ಅತ್ಯಂತ ತೀವ್ರ ಸ್ವರೂಪವಾದಂತಹ ರೋಗವಾಗಿದೆ ಅಂತಲೂ ಕೇಳ್ಬೋದು.
ಇತ್ತೀಚೆಗೆ ಲಕ್ಷದ್ವೀಪದಲ್ಲಿ ಶಾಖೆಯನ್ನು ತೆರೆದ ಮೊದಲ ಖಾಸಗಿ ಬ್ಯಾಂಕ್ ಯಾವುದು? HDFC bank. ಇಷ್ಟು ವರ್ಷ ಕಾಲ ಬರೀ ಗೋರ್ಮೆಂಟ್ ಅಂದರೆ ಸರ್ಕಾರಿ ಬ್ಯಾಂಕುಗಳಿದ್ವು. ಇದೇ ಮೊದಲ ಬಾರಿಗೆ HDFC ಖಾಸಗಿ ಬ್ಯಾಂಕ್ ತನ್ನ ಶಾಖೆಯನ್ನು ಲಕ್ಷದ್ವೀಪದಲ್ಲಿ ತೆರೆದಿದೆ. HDFC ಅಂದರೆ ಹೌಸಿಂಗ್ ಡೆವಲಪ್ಮೆಂಟ್ ಫೈನಾನ್ಸ್ ಕಾರ್ಪೊರೇಷನ್. ಇದು ಸ್ಥಾಪನೆಯಾಗಿದ್ದು 1994ರಲ್ಲಿ. ಇದರ ಕೇಂದ್ರ ಕಚೇರಿ ಮುಂಬೈನಲ್ಲಿದೆ. Housing development finance corporation. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದಿರುವ ವಯನಾಡು ವನ್ಯಜೀವಿ ಅಭಯಾರಣ್ಯ ಯಾವ ರಾಜ್ಯದಲ್ಲಿದೆ? ವಯನಾಡು ವನ್ಯಜೀವಿ ಅಭಯಾರಣ್ಯ ಕೇರಳ ರಾಜ್ಯದಲ್ಲಿದೆ. ಡಸ್ಟ್ಲಿಕ್ ಸಮರಾಭ್ಯಾಸ ಯಾವ ದೇಶಗಳ ಮಧ್ಯೆ ನಡೆಯುತ್ತದೆ? ಇದು ಬೇರೆ ಬೇರೆ ಅಂದರೆ ಎರಡೆರಡು ದೇಶಗಳ ನಡುವೆ ಸಮರಾಭ್ಯಾಸಗಳು ನಡೀತವೆ. ಹಾಗೆ ಡಸ್ಟ್ಲಿಕ್ ಸಮರಾಭ್ಯಾಸ ಭಾರತ ಮತ್ತು ಉಜ್ಬೇಕಿಸ್ತಾನ್ಗಳ ನಡುವೆ ನಡೆದಿದೆ. ಉಜ್ಬೇಕಿಸ್ತಾನ್ ಬಗ್ಗೆ ನೋಡೋದಾದರೆ ರಾಜಧಾನಿ ತಾಷ್ಕೆಂಟ್, ಕರೆನ್ಸಿ ಉಜ್ಬೇಕಿಸ್ತಾನಿ ಸೋಮ್. ಒಂದು ದೇಶ ಇತ್ತಂದ್ರೆ ಅದ್ರದ್ದು ರಾಜಧಾನಿ ಮತ್ತು ಕರೆನ್ಸಿ ನೆನಪಿರಬೇಕು. 2023ರ AM Turing ಪ್ರಶಸ್ತಿ ಪಡೆದವರು ಯಾರು? ಉತ್ತರ ಅವಿ ವಿಗ್ಡರ್ಸನ್. AM Turing ಪ್ರಶಸ್ತಿ ಅವಿ ವಿಗ್ಡರ್ಸನ್. ಅಸೋಸಿಯೇಷನ್ ಫಾರ್ ಕಂಪ್ಯೂಟಿಂಗ್ ಮಷಿನರಿ ಇಸ್ರೇಲ್ನ ಗಣಿತಶಾಸ್ತ್ರಜ್ಞ ಮತ್ತು ಕಂಪ್ಯೂಟರ್ ವಿಜ್ಞಾನಿ ಅವಿ ವಿಗ್ಡರ್ಸನ್ ಅವರನ್ನು 2023ರ AM Turing ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಇವರು ಯಾರು, ಯಾವ ದೇಶದ ಗಣಿತಶಾಸ್ತ್ರಜ್ಞ ಅಂದರೆ ಇಸ್ರೇಲ್ ದೇಶದ ಗಣಿತಶಾಸ್ತ್ರಜ್ಞ ಅವಿ ವಿಗ್ಡರ್ಸನ್. AM Turing ಪ್ರಶಸ್ತಿ. ಇದನ್ನು ಸಾಮಾನ್ಯವಾಗಿ ಕಂಪ್ಯೂಟಿಂಗ್ ನೊಬೆಲ್ ಪ್ರಶಸ್ತಿ ಎಂದು ಕೂಡ ಕರೆಯುತ್ತಾರೆ. ಯಾವುದು? AM Turing ಪ್ರಶಸ್ತಿಯನ್ನು. ಯಾವುದು? AM Turing ಪ್ರಶಸ್ತಿ. ಇದನ್ನು ನಾವು ಕಂಪ್ಯೂಟಿಂಗ್ ನೊಬೆಲ್ ಪ್ರಶಸ್ತಿ ಅಂತ ಕರಿತೀವಿ. AM Turing ಪ್ರಶಸ್ತಿ ಆಧುನಿಕ ಕಂಪ್ಯೂಟರ್ ವಿಜ್ಞಾನದ ಪಿತಾಮಹ ಎಂದು ಪರಿಗಣಿಸಲ್ಪಟ್ಟ ಬ್ರಿಟಿಷ್ ಗಣಿತಶಾಸ್ತ್ರಜ್ಞ ಅಲನ್ ಎಂ ಟ್ಯೂರಿಂಗ್ ಅವರ ಹೆಸರನ್ನು ಪ್ರಶಸ್ತಿಗೆ ಇಡಲಾಗಿದೆ. ಯಾವ ವ್ಯಕ್ತಿ ಹೆಸರು ಅಂದರೆ ಅಲನ್ ಎಂ ಟ್ಯೂರಿಂಗ್. ಇವರು ಬ್ರಿಟಿಷ್ ಗಣಿತಶಾಸ್ತ್ರಜ್ಞ ಆಗಿದ್ದಾರೆ. ಎಲ್ ನೀನಾ ಮತ್ತು ಲ ನಿನ್ ಯಾವುದಕ್ಕೆ ಸಂಬಂಧಿಸಿದೆ ಅಂದರೆ ಇದು ಹವಾಮಾನ ಬದಲಾವಣೆಗೆ ಸಂಬಂಧಿಸಿದ ಪದಗಳು, ಎಲ್ ನೀನಾ ಮತ್ತು ಲ ನಿನ್. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ನೈಫ್ ಕೃತಿ ಯಾರದಾಗಿದೆ ಅಂದರೆ ಇದು ಅತ್ಯಂತ ಇಂಪಾರ್ಟೆಂಟ್ ಪ್ರಶ್ನೆಯಾಗಿದೆ. ನೈಫ್ ಕೃತಿ ಬರೆದವರು ಸಲ್ಮಾ ರಶ್ದಿ.
ಮೆನ್ 5CV ಕೈಬಿಡಲು ನಿರ್ಧರಿಸಿದ ವಿಶ್ವದ ಮೊದಲ ದೇಶ ನೈಜೇರಿಯಾ. ಮೆನ್ 5CV ಇದು ಒಂದು ಲಸಿಕೆ. ಇದು ಯಾವ ರೋಗಕ್ಕೆ ಲಸಿಕೆ ಅನ್ನೋದು ಮುಂದೆ ನೋಡೋಣ. ಮನಿಂಗೋಕೋಕಸ್ ಬ್ಯಾಕ್ಟೀರಿಯಾದ 5 ತಳಿಗಳ ವಿರುದ್ಧ ರಕ್ಷಿಸಲು ವಿಶ್ವ ಆರೋಗ್ಯ ಸಂಸ್ಥೆ ಶಿಫಾರಸು ಮಾಡಿದ ಹೊಸ ಲಸಿಕೆ ಮೆನ್ 5CVಯನ್ನು ಕೈಬಿಡಲು ನಿರ್ಧರಿಸಿದ ವಿಶ್ವದ ಮೊದಲ ದೇಶವಾಗಿದೆ. ಯಾವುದು ಅಂದರೆ ನೈಜೀರಿಯಾ. ಇದು ಮನಿಂಗೋಕೋಕಸ್ ಬ್ಯಾಕ್ಟೀರಿಯಾದ ವಿರುದ್ಧ ಹೋರಾಡುವಂಥ ಲಸಿಕೆಯಾಗಿದೆ. ಇದು ವಿಶ್ವ ಆರೋಗ್ಯ ಸಂಸ್ಥೆ ಬಿಡುಗಡೆ ಮಾಡಿದೆ. ಇದು ಯಾವ ರೋಗ ಅಂತಂದರೆ ಮೆನಂಜೈಟಿಸ್. ಮನಿಂಗೋಕೈಕಸ್ ಬ್ಯಾಕ್ಟೀರಿಯಾದಿಂದ ಬರುವಂಥ ರೋಗ ಯಾವುದಂದರೆ ಮೆನಂಜೈಟಿಸ್. ಇದು ಗಂಭೀರವಾದ ಸೋಂಕಾಗಿದೆ. ಇದು ದೇಹದ ಯಾವ ಭಾಗಕ್ಕೆ ಸಂಬಂಧಿಸಿದ ರೋಗ ಅಂತಂದರೆ ಇದು ಮೆದುಳು ಮತ್ತು ಬೆನ್ನು ಉರಿಯೂತವನ್ನು ಅದಕ್ಕೆ ಸಂಬಂಧಿಸಿದಂತಹ ರೋಗವಾಗಿದೆ. ವಿಶ್ವ ಹಿಮೋಫೀಲಿಯಾ ದಿನ ಯಾವಾಗ ಅಂತಂದರೆ, ಯಾವಾಗ ಆಚರಣೆ ಮಾಡ್ತೀವಿ ಅಂದರೆ ಏಪ್ರಿಲ್ 17 ವಿಶ್ವ ಹಿಮೋಫೀಲಿಯಾ ದಿನ. ಈ ಕಾಯಿಲೆಗೆ ಜೀವನ ಮುಡಿಪಾಗಿಟ್ಟ ಫ್ರಾಂಕ್ ಶ್ನೇಬೆಲ್ 1942 ಏಪ್ರಿಲ್ 17ರಂದು ಜನಿಸಿದ್ದರ ಸ್ಮರಣಾರ್ಥವಾಗಿ ನಾವು ಏಪ್ರಿಲ್ 17ರಂದು ವಿಶ್ವ ಹಿಮೋಫೀಲಿಯಾ ದಿನವನ್ನಾಗಿ ಆಚರಿಸ್ತಾ ಬರ್ತಿದ್ದೀವಿ. ಹಿಮೋಫೀಲಿಯಾ ಕಾಯಿಲೆಯಿಂದ ಬಳಲುತ್ತಿರುವವರು ಗಾಯ ಮಾಡಿಕೊಂಡಾಗ ರಕ್ತ ಹೆಪ್ಪುಗಟ್ಟುವುದಿಲ್ಲ, ಬದಲಾಗಿ ಹರಿಯುತ್ತಲೇ ಇರುತ್ತದೆ. ಈಗ ಹಿಮೋಫೀಲಿಯಾ ಅಂತಂದರೆ ಏನು ಅಂತಂದರೆ, ಒಂದು ಗಾಯ ಆದಾಗ ರಕ್ತ ಹೊರಗೆ ಬಂದು ಆಮೇಲೆ ಹೆಪ್ಪುಗಟ್ಟುತ್ತೆ, ಆದರೆ ಅದು ಫುಲ್ ಅದು ಏನು ರಕ್ತ ಸೋರ್ತಾನೇ ಇರುತ್ತದೆ. ಇದ್ರದ್ದು ಈ ಕಾಯಿಲೆಯ ಒಂದು ಲಕ್ಷಣ. ಹಿಮೋಫೀಲಿಯಾ ಅಂತಂದರೆ ರಕ್ತ ಹೆಪ್ಪುಗಟ್ಟು, ಒಂದು ಗಾಯ ಆದಾಗ ರಕ್ತ ಹೆಪ್ಪುಗಟ್ಟಲ್ಲ, ಅದು ಸೋರ್ತಾನೆ ಇರುತ್ತೆ. ಹೀಮೋ ಎಂಬ ಪದ ಗ್ರೀಕ್ ಪದವಾದ ಹೈಮೋ ಪದದಿಂದ ಬಂದಿದೆ. ಹಾಗಾದರೆ ಹೈಮೋ ಅಂದರೆ ಏನು ಅಂದರೆ ರಕ್ತ, ಫೀಲಿಯಾ ಅಂದರೆ ಪ್ರೀತಿ. ರಕ್ತವನ್ನು ಪ್ರೀತಿಸುವಂತಹ ಕಾಯಿಲೆ ಯಾವುದು ಅಂದರೆ ಹೀಮೋಫೀಲಿಯಾ. ರಕ್ತ, ಹೈಮೋ, ಫೀಲಿಯಾ ಅಂದರೆ ಪ್ರೀತಿ. ಹಾಗಾದರೆ ರಕ್ತವನ್ನು ಪ್ರೀತಿಸುವಂಥ ರೋಗ ಯಾವುದು ಅಂತ ಏನಾದರೂ ಕೇಳಿದರೆ ಉತ್ತರ ಹೀಮೋಫೀಲಿಯಾ ಆಗಿರುತ್ತದೆ. ಕನ್ನಡದಲ್ಲಿ ಈ ರೋಗಕ್ಕೆ ಏನಂತ ಕರಿತೀವಿ ಅಂದರೆ ಕುಸುಮ ರೋಗ ಅಂತ ಕರಿತೀವಿ. ಇದನ್ನು ರಕ್ತಸ್ರಾವ ಸಮಸ್ಯೆ ಅಂತಲೂ ಕೂಡ ಕರಿತೀವಿ. ಈ ರೋಗಕ್ಕೆ ಇರುವಂಥ ಇನ್ನಿತರ ಹೆಸರುಗಳು ಕುಸುಮ ರೋಗ ಅಂತ ಕರಿತೀವಿ, ಇನ್ನು ಇಲ್ಲಾಂದರೆ ರಕ್ತಸ್ರಾವ ಸಮಸ್ಯೆ ರೋಗ ಅಂತಲೂ ಕರಿತೀವಿ. ಇದೊಂದು ಅನುವಂಶೀಯ ರೋಗವಾಗಿದೆ. ಇದು ಯಾವುದೇ ಸಾಂಕ್ರಾಮಿಕ ರೋಗವಲ್ಲ. ಹಿಮೋಫಿಲಿಯಾ ಅನ್ನುವಂಥದ್ದು ಯಾವುದೇ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ರೋಗವಲ್ಲ, ಇದು ಅನುವಂಶೀಯ ರೋಗ ಆಗಿದೆ.
IMFನ ವ್ಯವಸ್ಥಾಪಕ ನಿರ್ದೇಶಕರಾಗಿ ನೇಮಕಗೊಂಡವರು ಯಾರು? ಉತ್ತರ ಕ್ರಿಸ್ಟಲಿನಾ ಜಾರ್ಜಿಯಾ. ಇವರು ಬಲ್ಗೇರಿಯನ್ ಅರ್ಥಶಾಸ್ತ್ರಜ್ಞ ಆಗಿದ್ದಾರೆ. ಇವರು ಇತ್ತೀಚೆಗೆ ನೇಮಕಗೊಂಡಿದ್ದಾರೆ. IMF ಅಂದರೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ. ಇದು ಸ್ಥಾಪನೆಯಾಗಿದ್ದು 1945, ಕೇಂದ್ರ ಕಚೇರಿ ವಾಷಿಂಗ್ಟನ್ DC. ಹಣಕಾಸು ನಿಧಿಯಾಗಿದೆ. 2024ರ ಬ್ಯಾಡ್ಮಿಂಟನ್ ಏಷ್ಯಾ ಚಾಂಪಿಯನ್ಶಿಪ್ನ ಪುರುಷರ ಸಿಂಗಲ್ಸ್ ಪ್ರಶಸ್ತಿ ಗೆದ್ದವರು ಯಾರು? ಉತ್ತರ ಜೊನಾಟನ್ ಕ್ರಿಸ್ಟಿ. ಇದು ಇತ್ತೀಚೆಗೆ ಚೀನಾದ ನಿಂಗ್ಬೋದಲ್ಲಿ ನಡೆದಿದೆ. ಹಾಗಾದರೆ ಪುರುಷರ ಸಿಂಗಲ್ಸ್ ಪ್ರಶಸ್ತಿ ಪಡೆದವರು ಅವರಾಗಿದ್ದರೆ, ಜೊನಾಥನ್ ಅವರಾಗಿದ್ದರೆ, ಮಹಿಳೆಯರ ಸಿಂಗಲ್ಸ್ ಪ್ರಶಸ್ತಿ ಪಡೆದವರು ಚೀನಾದ ವಾಂಗ್ ಜಿಯಿ. ಭಾರತ್ ಪೇ CEO ಆಗಿ ನೇಮಕಗೊಂಡವರು ಯಾರೆಂದರೆ ಉತ್ತರ ನಳಿನ್ ನೇಗಿ. ಇತ್ತೀಚೆಗೆ 12ನೇ ಬಾರಿಗೆ ರಾಷ್ಟ್ರೀಯ ಮಹಿಳಾ ಕೇರಂ ಪ್ರಶಸ್ತಿ ಗೆದ್ದವರು ಯಾರು? ಉತ್ತರ ರಶ್ಮಿ ಕುಮಾರಿ, 12ನೇ ಬಾರಿಗೆ. ಇತ್ತೀಚೆಗೆ ಸುದ್ದಿಯಲ್ಲಿ ಕಂಡುಬಂದ ಪೊಂಪೈ ನಗರವು ಯಾವ ದೇಶದಲ್ಲಿದೆ? ಉತ್ತರ ಇಟಲಿ. ಇಟಲಿಯ ರಾಜಧಾನಿ ರೋಮ್. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.